ಕುಮಟಾ ಪಟ್ಟಣದ ಗ್ರಾಮದೇವಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದ ನವೀಕರಣಗೊಂಡ ಕಲ್ಯಾಣ ಮಂಟಪವನ್ನು ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳವರು ಲೋಕಾರ್ಪಣೆಗೊಳಿಸುವ ಸಮಾರಂಭವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಸಂಯೋಜನೆಯಿಂದ ನಡೆಯಲಿದ್ದು, ದಿನಾಂಕ 15ರಂದು ವಿದ್ವಾನ್ ನಾರಾಯಣ್ ಉಮಾಶಿವ ಉಪಾಧ್ಯಾಯ್ ಗೋಕರ್ಣ ಅವರ ಮಾರ್ಗದರ್ಶನದಲ್ಲಿ ಆರಂಭಗೊಳ್ಳಲಿದೆ. ದಿನಾಂಕ 16ರಂದು ಎಡನೀರು ಗುರುಗಳು ಆಗಮಿಸಲಿದ್ದು, ಶಾಂತಿಕಾ ಸಮುದಾಯ ಭವನದ ದ್ವಾರಪೂಜೆ ಹಾಗೂ ಶ್ರೀ ಮಠದ ಆರಾಧ್ಯ ದೇವರ ಸಾಂಗತ್ಯ, ವಾಸ್ತು ಪ್ರವೇಶ, ಪ್ರಾರಂಭೋತ್ಸವ, ವಾಸ್ತು ವೀಕ್ಷಣೆ, ಗುರುಗಳ ಪಾದಪೂಜೆ ಹಾಗೂ ಆಶೀರ್ವಚನ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಆಗಮಿಸಲಿದ್ದಾರೆ. ದಿನಾಂಕ 17ರಂದು ನೂತನ ಸಭಾಗೃಹದಲ್ಲಿ ಶಿವಪಾರ್ವತಿ ಪ್ರಸನ್ನ ಪೂಜೆ ನಡೆಯಲಿದ್ದು, ಅಂದು ಸಾಯಂಕಾಲ 7 ಗಂಟೆಗೆ ಶ್ರೀ ಗಿರಿಜಾ ಕಲ್ಯಾಣ ಕಥಾ ನೃತ್ಯಕ ರೂಪಕ ಪ್ರದರ್ಶನಗೊಳ್ಳಲಿದೆ. ದಿನಾಂಕ 18ರ ರವಿವಾರದಂದು ಸಮುದಾಯ ಭವನದ ಲೋಕಾರ್ಪಣೆ, ಗುರುವಂದನಾ ಕಾರ್ಯಕ್ರಮ, ಸನ್ಮಾನ, ಆಶೀರ್ವಚನ ಹಾಗೂ ಭಕ್ತಿ ಸಂಗೀತ ಕಾರ್ಯಕ್ರಮಗಳೊಂದಿಗೆ ಸಂಪನ್ನಗೊಳ್ಳಲಿದ್ದು, ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್, ಪುರಸಭಾ ಸದಸ್ಯ MT Naik, ಕ್ಷೇತ್ರ ಪುರೋಹಿತರಾದ ವಿದ್ವಾನ್ ನಾರಾಯಣ ಉಮಾಶಿವ ಉಪಾಧ್ಯಾಯ ಗೋಕರ್ಣ, ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ, ಪುರಸಭಾ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಆನುವಂಶೀಯ ಉಪಾಧಿ ಮಂಡಳ ಮತ್ತು ಮಹಾಬಲೇಶ್ವರ ದೇವ ಗೋಕರ್ಣದ ಪ್ರಧಾನ ಅರ್ಚಕ ರಾಜಗೋಪಾಲ್ ಅಡಿ ಗುರೂಜಿ, ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಎಲ್ ನಾಯ್ಕ್ ಅಂಕೋಲ ಮತ್ತು ದೇವಸ್ಥಾನದ ಅರ್ಚಕರಾದ ರಾಜು ಕೃಷ್ಣ ಗುನುಗ, ಪ್ರಶಾಂತ್ ಗಣಪಯ್ಯ ಗುನುಗ, ಪ್ರಕಾಶ್ ವೆಂಕಟರಮಣ ಗುನುಗ ಮೊದಲಾದವರು ಭಾಗವಹಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ ಕಾರ್ಯಕ್ರಮದ ಸಂಪೂರ್ಣ ವಿವರಣೆ ನೀಡಿದ್ದಾರೆ. ದೇವಸ್ಥಾನದ ಆಡಳಿತದ ಪರವಾಗಿ MB pi ಸ್ವಾಗತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಕಾರ್ಯಕ್ರಮ ನಿರ್ವಹಣಾ ಸಮಿತಿ ಸದಸ್ಯರಾದ NR Gaju, Jayadev Olagandi, Arun Mankikar, ಪುರಸಭಾ ಸದಸ್ಯ MT Naik, ಮಾಜಿ ಪುರಸಭಾ ಸದಸ್ಯ ಪ್ರಶಾಂತ್ ನಾಯ್ಕ್, ಮಹಿಳಾ ಮಂಡಳಿ ಸದಸ್ಯರು ಹಾಗೂ ದೇವಸ್ಥಾನದ ಅರ್ಚಕರಾದ ರಾಜು ಗುನುಗ, ಪ್ರಶಾಂತ್ ಗುನುಗ, ಪ್ರಕಾಶ್ ಗುನುಗ ಉಪಸ್ಥಿತರಿದ್ದರು. ವೇದಿಕೆ ನಿರ್ವಹಣಾ ಸಮಿತಿಯ MM Naik ವಂದಿಸಿದರು.